ಘತ್ತರಗಿ ಭಾಗಮ್ಮ ದೇವಿಯ ಕತೆ ಮುಂದುವರಿದ ಭಾಗ. ಸುಲ್ತಾನರೊಂದಿಗೆ ಮೈತ್ರಿ ಪರಿಣಾಮಗಳ ಬಗ್ಗೆ ದೇವಿಯು ರಾಮರಾಯನಿಗೆ ಹಲವಾರು ಬಾರಿ ಎಚ್ಚರಿಕೆ ನೀಡಿದಳು. ಭುವನೇಶ್ವರಿ ದೇವಿ ಅದಾರಲ್ಲ, ಅವರು ಏನು ಮಾಡ್ಯಾರ, ರಾಮರಾಯನಿಗೆ ಹಲವಾರು ಬಾರಿ ಎಚ್ಚರಿಕೆ ವಾರ್ನಿಂಗ್ ಕೊಟ್ಟ. ನೀನು ಸುಲ್ತಾನರೊಂದಿಗೆ ಒಪ್ಪಂದ ಮಾಡಿಕೊಡಬಾರದು ಅಂತ ವಾರ್ನಿಂಗ್ ಕೊಟ್ಟಾರ. ರಾಜನ ಗಮನ ಹರಿಸಿಲ್ಲ. ರಾಜ ಮೀನ್ಸ್ ಇಲ್ಲಿ ರಾಮರಾಯ. ಅದರ ಬಗ್ಗೆ ಏನು ತಲೆ ಕೆಡಿಸ್ಕೊಂಡಿಲ್ಲ. ಮತ್ತು ಅವಳು ಅವನ ಕನಸಿನಲ್ಲಿ ಕಾಣಿಸ್ಕೊಂಡಳು. ಅವಳು ಮೀನ್ಸ್ ದೇವಿ, ಭುವನೇಶ್ವರಿ ದೇವಿ, ಘತ್ತರಗಿ ಭಾಗಮ್ಮ ದೇವಿ. ಅವಳು ರಾಮರಾಯನಿಗೆ ರಾತ್ರಿ ಕನಸೊಳಗೆ ಬಂದು ಏನು ಮಾಡ್ತಾರೆ, ಆಕ್ರಮಣಕಾರರೊಂದಿಗೆ ಮೈತ್ರಿಯನ್ನು ಕೈಬಿಡು. ಅಂದರೆ ಆಕ್ರಮಣಕಾರ ಮೀನ್ಸ್ ಸುಲ್ತಾನರೊಂದಿಗೆ ಕೆಲವೊಂದು ಸಂಬಂಧವನ್ನು ಬೆಳೆಸಬಾರದು, ಕೈ ಬಿಡು ಅಂತ ದೇವಿ ಹೇಳ್ತಾರೆ. ನಾನು ಹೊರಟು ಹೋಗ್ತೇನೆ, ನೀನು ಅದು ಕೈ ಬಿಡಲಿದ್ದರೆ ನಾನು ಹೊರಟು ಹೋಗ್ತೇನೆ ಅಂತ ಭುವನೇಶ್ವರಿ ದೇವಿ ಹೇಳ್ತಾಳೆ. ಆದರೆ ರಾಮರಾಯನು ತಲೆ ಕೆಡಿಸ್ಕೊಂಡಿಲ್ಲ. ದುರುಪಯೋಗದಿಂದ ನಿರಾಸೆಗೊಂಡ ದೇವಿ ರಾಜನು ತೊರೆದಳು. ಅಂದರೆ ಇದರಿಂದ ಬೇಸತ್ತು ಇದು ಘತ್ತರಗಿ ಭಾಗಮ್ಮ ದೇವಿ ಏನು ಮಾಡ, ಆ ರಾಜ್ಯವನ್ನು ಬಿಟ್ಟು ತೊರೆದಳು. ಅವಳು ಹೊರಟು ಹೋದಾಗ ಎಲ್ಲ ಅದೃಷ್ಟಗಳು ಅವಳೊಂದಿಗೆ ಹೋದವು. ಅವಳು ಹೊರಟಾದ ಮೇಲೆ ಎಲ್ಲ ಅದೃಷ್ಟವು ಅವಳಿಂದೆ ಹೋದವು ಅಂತ ಹೇಳ್ಬೋದು. ತಾಳಿಕೋಟೆ ಯುದ್ಧದಲ್ಲಿ ರಾಮರಾಯನ ಸುಲ್ತಾನಿಗೆ ಕೊಲ್ಲಲ್ಪಟ್ಟಿದ್ರು. ತಾಳಿಕೋಟೆ ಯುದ್ಧದಲ್ಲಿ ರಾಮರಾಯ ಸುಲ್ತಾನರಿಂದ ಕೊಲ್ಲಲ್ಪಟ್ಟರು ಮತ್ತು ವಿಜಯನಗರ ಶಾಶ್ವತವಾಗಿ ನಾಶವಾಯಿತು. ಅಂದರೆ ಸುಲ್ತಾನೊಂದಿಗೆ ಕೆಲವೊಂದು ಸುಲ್ತಾನ ಮತ್ತು ರಾಮರಾಯನೊಂದಿಗೆ ಯುದ್ಧ ನಡೀತು ತಾಳಿಕೋಟೆ ಯುದ್ಧದಲ್ಲಿ. ಆವಾಗ ಸುಲ್ತಾನರಿಂದ ಏನಾಯಿತು ಅಂದರೆ ರಾಮನಿಗೆ ಸಾವನ್ನು ಕೊಲೆ ಮಾಡಲಾಗಿತ್ತು. ರಾಮರಾಯನಿಗೆ ಕೊಲೆ ಮಾಡಲಾಗಿತ್ತು ಮತ್ತು ವಿಜಯನಗರ ಶಾಶ್ವತವಾಗಿ ನಾಶವಾಯಿತು. ವಿಜಯನಗರ ಸಾಮ್ರಾಜ್ಯದಲ್ಲಿ ಶಾಶ್ವತವಾಗಿ ನಾಶವಾಯಿತು. ರಾಜನ ತೊರೆದ ನಂತರ ದೇವಿ ತುಂಗಭದ್ರಾ ಮತ್ತು ಕೃಷ್ಣಾ ನದಿಗಳ ಮೂಲಕ ಈಜಿದಳು. ನಂತರ ಘತ್ತರಗಿ ಭಾಗಮ್ಮ ದೇವಿ ಏನು ಮಾಡ್ರು ಅಂದರೆ ತುಂಗಭದ್ರಾ ಮತ್ತು ಕೃಷ್ಣಾ ನದಿಗಳ ಮೂಲಕ ತುಂಗಭದ್ರಾ ಮತ್ತು ಕೃಷ್ಣಾ ನದಿಗಳ ಮೂಲಕ ಈಜಿದಳು ಅಂತ ಹೇಳ್ಬೋದು. ನೆಕ್ಸ್ಟು ಕೊನೆಗೆ ಅವಳು ಭೀಮಾ ನದಿಗೆ ಬಂದು ನದಿಗೆ ಕೆಳಗೆ ಇದ್ದಳು. ನೆಕ್ಸ್ಟು ಘತ್ತರಗಿ ಭಾಗಮ್ಮ ದೇವಿ ಏನು ಮಾಡಲ, ಅವಳು ಭೀಮಾ ನದಿಗೆ ಬಂದು ಬರ್ತಾಳ. ಬಂದಮೇಲೆ ಆ ನದಿ ಕೆಳಗೆ ಇದ್ಲು, ನದಿ ಕೆಳಗೆ ಅಲ್ಲಿ ಇದ್ಲು ಅಂತ ಹೇಳ್ಬೋದು. Thank you. ಮುಂದಿನ ಕ್ಲಾಸ್ ನೋಡೋಣ.